ಸರ್, ಅವರು ಜಿಲ್ಲಾ ಮಟ್ಟದಿಂದ ಬೆಳೆದು ಇವತ್ತು ಸುಮಾರು ಅಧಿಕಾರಗಳನ್ನು ಅನುಭವಿಸಂಥ ಒಬ್ಬ ಧೀಮಂತ ನಾಯಕ ಅನ್ನೋಕ್ಕೆ ಎಲ್ಲ ಇಷ್ಟಪಡ್ತೀವಿ. ಆದರೆ ಅವ್ರು ಮಾಡಿರುವಂಥ ಸೇವೆ ಯಾರು ಮಾಡೋಕ್ಕಾಗಲ್ಲ ಮುಂದಕ್ಕೆ. ಅವರು ಮಾಡಿದಂಥ ಅಧಿಕಾರದಲ್ಲಿ ಇರುವಾಗ ಒಬ್ಬರು ಕೂಡ ಒಬ್ಬರು ಕೆಟ್ಟದಾಗಿ, ಒಬ್ಬರನ್ನ ಕೂಡ ಒಂದು ಕೆಟ್ಟದಾಗಿ ಮಾತಾಡಿರುವಂಥ ಭವಿಷ್ಯನ ಕಿವಿಯಾಗ ಕೇಳಿಲ್ಲ ನಾವು. ಆದರೆ ಕೂಡ ಈ ಬೆಂಗಳೂರು ನಗರವನ್ನು ನಮ್ಮ ದೇಶಕ್ಕೆಲ್ಲ, ನಮ್ಮ ಇಡೀ ದೇಶಕ್ಕೇ ಅವರು ಬೆಂಗಳೂರು ನಗರ ಯಾರಂತ ತೋರಿಸ್ಕೊಟ್ಟಿರುವಂಥವ್ರು ಎಸ್ ಎಂ ಕೃಷ್ಣ ಅವರು. IT BT ಆಗಿರಲಿ, ಆ 2002ರಲ್ಲಿ ಅವರು CM ಆಗಿ ಈ ಅಧಿಕಾರ ನಡೆಸ್ತಾ ಇರೋ ಬಡವರ ಪರವಾಗಿ ನಿಂತು BPL card, ಕೋಟ್ಯಾಂತರ ಕಾರ್ಡುಗಳು BPL ಕಾರ್ಡನ್ನು ಅವರು ಕೊಟ್ಟು ಬಡವರಿಗೆ ಸುಮಾರು ಹೊಟ್ಟೆ ತುಂಬಿದಂಥ ಆ ಅನ್ನದಾತ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ಇವತ್ತು ಅವರು 92ನೇ ವರ್ಷದ ಅತ್ಯಂತ ದುರಂತರವಾಗಿ ಮರಣವಾಗಿದ್ದಾರೆ. ಈ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕೂಡ ಒಂದು ನೋವಾಗಿದೆ ಅನ್ನೋ ಸಂಗತಿ. ಅದರಿಂದ ಇವತ್ತು ನಮ್ಮ ರಾಜಾಜಿನಗರದ ಗ್ಯಾರಂಟಿ ಅನುಷ್ಠಾನ ಸಮಿತಿಯಿಂದ ಎಲ್ಲ ನಮ್ಮ ಯಾರ್ಯಾರು ನಮ್ಮ ಜೊತೆ ಕೂಡಿದ್ರು ಎಲ್ಲರೂ ಕೂಡ ಬಂದು ಇವತ್ತು ಅವರಿಗೆ ಶ್ರದ್ಧಾಂಜಲಿ ತಿಳಿಸುವಂಥ ಕಾರ್ಯಕ್ರಮವನ್ನು ಸಂಜೆ ಹೊತ್ತು ಮಾಡಿದ್ದೀವಿ. ಅವರಿಗೆ ಆತ್ಮ ಶಾಂತಿ ಕೊಡಲಿ, ಅವ್ರ ಮನೆಯವರು ಕೂಡ ಶಕ್ತಿಯನ್ನು ತುಂಬಿ ಅವ್ರನ್ನ ದುಃಖವನ್ನು.
ಸರ್, IT BT ಅಂದರೆ ಕರ್ನಾಟಕಕ್ಕೆ ಎಸ್ ಎಂ ಕೃಷ್ಣ ಅವ್ರು ತಂದಿದ್ರು. ಬೆಂಗಳೂರಿಗೆ ತನ್ನದೇ ಆದ ವರ್ಚಸ್ಸನ್ನು ರೂಪಿಸ್ಕೊಂಡಿದ್ರು. ಇವತ್ತು ಫ್ಲೈಓವರ್ ಬರೋಕ್ಕೆ ಕಾರಣನೇ ಅವರು.
IT BT ಇವತ್ತು ಡಿಗ್ರಿ ಓದಿರೋಂಥವ್ರು ಇವತ್ತು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಕಾರಣ, ಮುಖ್ಯ ಕಾರಣವಾಗಿ ಇರುವಂಥವ್ರು ಎಸ್ ಎಂ ಕೃಷ್ಣ ಅವರು. ಅದು ಎಲ್ರಿಗೂ ಕೂಡ ಗೊತ್ತು. ಮುಂದಿನ ದಿನಗಳಲ್ಲಿ ಕೂಡ ಅವರು ಯಾರ್ಯಾರು IT BTಯಲ್ಲಿ ಕೂಡ ಕೆಲಸ ಮಾಡ್ತಾರೆ, ಅದರೆಲ್ಲ ಕೂಡ ಎಸ್ ಎಂ ಕೃಷ್ಣ ನೆನೆಸ್ಕೋತಾ ಇದ್ದಾರೆ. ಆದ್ದರಿಂದ ಇದು ನಮ್ಮ ರಾಜ್ಯದಲ್ಲಿ ಅವರು ದುಃಖದ ಸಂಗತಿ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಶ್ರೀಮಾನ್ ಎಸ್ ಎಂ ಕೃಷ್ಣ ಅವರು ಕರ್ನಾಟಕ ರಾಜ್ಯದ ಆಸ್ತಿ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಂದು ಆಸ್ತಿಯಾಗಿ ಬಹಳ ಯಶಸ್ವಿ ಕಾರ್ಯಕ್ರಮಗಳನ್ನು ಕೊಟ್ಟಂಥ ಜನ. ಕೇಂದ್ರ ಸಚಿವರಾಗಿದ್ದ ಸಂದರ್ಭಗಳಲ್ಲಿ ಅವರು ಹೊರದೇಶಗಳಲ್ಲಿ ನಮ್ಮ ಇಡೀ ಭಾರತ ದೇಶ ಏನು ಅನ್ನೋದನ್ನು, ಭಾರತ ಜನತೆ ಏನು ಅಂತ, ಅಲ್ಲಿರೋರು ಕೆಪಾಸಿಟಿ ಏನು ಅಂತ ತೋರಿಸ್ಕೊಟ್ಟವರು. ನಿಜವಾಗ್ಲೂ ಕೂಡ ಅವರು ವಿದೇಶಾಂಗ ಸಚಿವರಾಗಿದ್ದಾಗ ಅವರು ಮಾಡಿದಂಥ ಕಾರ್ಯಗಳು, ಅವರು ಕೈಗೊಂಡ ಕ್ರಮಗಳು, ಕೇಂದ್ರ ಮಂತ್ರಿಯಾಗಿದ್ದರೂ ಕೂಡ ಅವರು ಹೇಳಿದ್ದ ಮಾತಿಗೆ ಎರಡು ಮಾತಿಲ್ಲ ಅನ್ನೋ ಲೆವೆಲ್ ಪ್ರಧಾನಮಂತ್ರಿಗಳೇ ಒಪ್ಪತಕ್ಕಂಥ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಂಥ ಧೀಮಂತ ನಾಯಕ. ನಮ್ಮ ರಾಜಾಜಿನಗರ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪರವಾಗಿ ಇವತ್ತು ಶ್ರದ್ಧಾಂಜಲಿಯನ್ನು ಅರ್ಪಿಸುವ ರೀತಿಯಲ್ಲಿ ಸಾರ್ವಜನಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಚಿಕ್ಕದಾಗಿ ಹಮ್ಮಿಕೊಂಡಿದ್ದೀವಿ.